ಚುನಾವಣೆ ಏನೋ ಘೋಷಣೆಯಾಗಿಲ್ಲ, ಎಲೆಕ್ಷನ್ ನಡೆದೇ ಇಲ್ಲ. ಆದ್ರೆ ಮಾಜಿ ಪ್ರಧಾನಿ ದೇವೇಗೌಡರ ಮೊಮ್ಮಗ ಪ್ರಜ್ವಲ್ ರೇವಣ್ಣ ಎಂಎಲ್ಎ ಆಗ್ಬಿಟ್ಟಿದ್ದಾರೆ. ಹಾಲಿ ಶಾಸಕರಿಗೂ ಗಾಬರಿ ಹುಟ್ಟಿಸೋ ಹಾಗೆ ಪ್ರಜ್ವಲ್ ಶಾಸಕರಾಗಿರೋದನ್ನ ಕಂಡು ಕ್ಷೇತ್ರದ ಜನರು ಕೂಡ ದಂಗಾಗಿ ಹೋಗಿದ್ದಾರೆ.
ಎಲೆಕ್ಷನ್ಗೂ ಮುನ್ನವೇ ಶಾಸಕರಾದ ಪ್ರಜ್ವಲ್ ರೇವಣ್ಣ. ಆರ್ಆರ್ ನಗರದಲ್ಲಿ ರಾರಾಜಿಸುತ್ತಿವೆ ಫ್ಲೆಕ್ಸ್ ಬ್ಯಾನರ್ಸ್. ಬೆಂಗಳೂರಿನ RajarajeshwariNagar ವಿಧಾನಸಭಾ ಕ್ಷೇತ್ರ ಚುನಾವಣೆಗೂ ಮುನ್ನವೇ ರಂಗೇರಿದೆ. ಯಾಕಂದ್ರೆ ಕ್ಷೇತ್ರದ ತುಂಬೆಲ್ಲ ಹಾಕಿರೋ ಬ್ಯಾನರ್ಗಳನ್ನ ಕಂಡು ಜನ ಫುಲ್ ಕನ್ಫ್ಯೂಸ್ ಆಗ್ತಿದ್ದಾರೆ. ಇನ್ನೂ ಎಲೆಕ್ಷನ್ನೇ ಆಗಿಲ್ಲ, ನಮ್ಮ ಕ್ಷೇತ್ರದ ಎಂಎಲ್ಎ ಅದ್ಯಾವಾಗಪ್ಪ ಚೇಂಜ್ ಆದ್ರು ಅಂತ ಗೊಂದಲದಲ್ಲಿ ಮುಳುಗಿದ್ದಾರೆ. ಆರ್ಆರ್ ನಗರದ ಜನ ಹೀಗೆ ಸಿಕ್ಕಾಪಟ್ಟೆ ಕನ್ಫ್ಯೂಸ್ ಆಗೋಕೆ ಕಾರಣ ಈ ಪೋಸ್ಟರ್ಗಳೇ ನೋಡಿ. ಅಂದಹಾಗೆ ಜೆಡಿಎಸ್ನ ಯುವ ಮುಖಂಡ ಹಾಗೂ ಎಚ್ ಡಿ ರೇವಣ್ಣ ಪುತ್ರ ಪ್ರಜ್ವಲ್ ರೇವಣ್ಣ ಆಗ್ಲೇ ಶಾಸಕರಾಗಿದ್ದಾರೆ. ಅಭಿಮಾನಿಗಳು ನೂತನ ಶಾಸಕರಿಗೆ ಸ್ವಾಗತ ಕೋರಿದ್ದಾರೆ. ವಿಚಿತ್ರವಾದ್ರೂ ಇದು ಸತ್ಯ. ಆರ್ಆರ್ ನಗರ ಹಾಗೂ ಲಗೆರೆ ತುಂಬೆಲ್ಲ ಇಂಥ ಪೋಸ್ಟರ್ಗಳು ರಾರಾಜಿಸುತ್ತಿದ್ದು, ನೂತನ ಶಾಸಕ ಪ್ರಜ್ವಲ್ ರೇವಣ್ಣಗೆ ಸ್ವಾಗತ ಅನ್ನೋ ಫ್ಲೆಕ್ಸ್ ಬ್ಯಾನರ್ ಹಾಕಲಾಗಿದೆ. ಅಷ್ಟೇ ಅಲ್ಲ, ಇದಕ್ಕೆ ಪೂರಕವಾಗಿ ಶಾಸಕ muniratna ವಿರುದ್ಧ ಪ್ರಜ್ವಲ್ ವಾಗ್ದಾಳಿ ನಡೆಸಿದ್ದಾರೆ.
ಈ ಕ್ಷೇತ್ರದಲ್ಲಿ ಏನು ಅವ್ಯವಹಾರಗಳು ನಡೀತವೆ, ಅವ್ಯವಸ್ಥೆಗಳಿದಾವೆ, ಇಲ್ಲ ದೌರ್ಜನ್ಯಗಳೇನಿದಾವೆ, ಇದನ್ನೆಲ್ಲದನ್ನು ಬೇಸತ್ತಿ ಇವತ್ತು ಜನರು ಇವತ್ತು ಇಲ್ಲಿ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಈ ಕ್ಷೇತ್ರದಿಂದ ಕಾಂಗ್ರೆಸ್ನ ತೆರವುಗೊಳಿಸ್ಬೇಕು, ಈ ಕ್ಷೇತ್ರದಿಂದ ಇವತ್ತು muniratna ಅವರನ್ನ ಓಡಿಸ್ಬೇಕು, ಶಾಸಕರು muniratna ಅವರನ್ನ ಓಡಿಸ್ಬೇಕು ಅನ್ನೋದು ಮನ್ಸಿಗೆ ಬಂದಿದೆ. ನಿಮ್ಮ ಕಾರ್ಯ.
ಪ್ರಜ್ವಲ್ ರೇವಣ್ಣ ರಾಜರಾಜೇಶ್ವರಿ ನಗರದಿಂದ ಸ್ಪರ್ಧಿಸ್ತೀನಿ ಅಂತ ಪಣ ತೊಟ್ಟಿದ್ದಾರೆ. ಹೀಗಾಗಿ ಕಳೆದ ವಾರ ವೇದಿಕೆಯೊಂದರಲ್ಲಿ ಶಾಸಕ muniratna ವಿರುದ್ಧ ಪ್ರಜ್ವಲ್ ವಾಗ್ದಾಳಿ ನಡೆಸಿದ್ರು. ರೌಡಿಸಂ ಹೆಚ್ಚಾಗಿರೋ ಆರ್ಆರ್ ನಗರದಲ್ಲಿ ಸೀರೆ ಎಳೆದಾಡೋ ಶಾಸಕರನ್ನ ಒದ್ದೋಡಿಸಬೇಕು ಅಂತ ರಣಕಹಳೆ ಊದಿದ್ರು. ಆದರೆ ಪ್ರಜ್ವಲ್ಗೆ ಆರ್ಆರ್ ನಗರಕ್ಕೆ ಟಿಕೆಟ್ ಕೊಡಲು ಜೆಡಿಎಸ್ ರಾಜ್ಯಾಧ್ಯಕ್ಷ ಕುಮಾರಸ್ವಾಮಿಗೆ ಮನ್ಸಿಲ್ಲ ಎನ್ನಲಾಗಿದೆ. ಹೀಗಾಗಿ ವರಿಷ್ಠರ ಮೇಲೆ ಒತ್ತಡ ಹಾಕಲು ಫ್ಲೆಕ್ಸ್ ಬ್ಯಾನರ್ ತಂತ್ರವನ್ನ ಪ್ರಜ್ವಲ್ ಮಾಡಿದ್ದಾರೆ ಅನ್ನೋ ಗುಮಾನಿ ಇದೆ. ಅಲ್ಲದೆ ಹೇಗಾದ್ರೂ ಮಾಡಿ ಟಿಕೆಟ್ ಪಡಿಬೇಕು ಅಂತ ಪಣ ತೊಟ್ಟಿರೋ ಪ್ರಜ್ವಲ್ ಕ್ಷೇತ್ರದಲ್ಲಿ ಮುಂದಿನ ಎಂಎಲ್ಎ ನಾನೇ ಅಂತ ಬಿಂಬಿಸೋದಕ್ಕೆ ಇಂಥ ಐಡಿಯಾ ಮಾಡಿದ್ದಾರ ಅನ್ನೋ ಅನುಮಾನ ಕೂಡ ಕಾಡ್ತಿದೆ. ಒಟ್ನಲ್ಲಿ ಚುನಾವಣೆಗೆ ಇನ್ನೂ ಮೂರು ತಿಂಗಳು ಬಾಕಿ ಇದೆ. ಈ ನಡುವೆ ಫ್ಲೆಕ್ಸ್ ಬ್ಯಾನರ್ ನೋಡಿದ ಮಂದಿ ಅದ್ಯಾವ ಗ್ಯಾಪ್ನಲ್ಲಿ ಪ್ರಜ್ವಲ್ ರೇವಣ್ಣ ಎಂಎಲ್ಎ ಆಗೋದ್ರಪ್ಪ ಅಂತ ಮೂಗಿನ ಮೇಲೆ ಬೆಳ್ಳಿಟ್ಕೊಂಡಿರೋದು ಮಾತ್ರ ಸತ್ಯ. Prasanna Gaonkar, T V nine, Bengaluru.